ರಕ್ಷಣಾ ಪಡೆಗಳು.
ಭಾರತೀಯ ಭೂಸೇನೆ. ಭಾರತದ ಭೂಸೇನೆ ವಿಶ್ವದಲ್ಲೇ ಎರಡನೇ ಅತಿದೊಡ್ಡ ಭೂಸೇನಾ ಪಡೆಯಾಗಿದೆ. ಭೂಸೇನೆಯು ಪದಾತಿ ದಳ, ಅಶ್ವದಳ, ಫಿರಂಗಿ ದಳ, ಒಂಟೆ ದಳ ಮತ್ತು ಯುದ್ಧ ಟ್ಯಾಂಕ್ಗಳನ್ನು ಹೊಂದಿದೆ. ಭೂಸೇನೆಯ ಮುಖ್ಯಸ್ಥರನ್ನು ದಂಡನಾಯಕ ಜನರಲ್ ಎಂದು ಕರೆಯುವರು. ಇವರು ಸೇನೆಯ ನಿಯಂತ್ರಣ, ತರಬೇತಿ, ಕಾರ್ಯಾಚರಣೆ ಮತ್ತು ಆಡಳಿತ ವ್ಯವಸ್ಥೆಯನ್ನು ಹೊಸದೆಹಲಿಯಲ್ಲಿರುವ ಭೂಸೇನೆಯ ಪ್ರಧಾನ ಕಚೇರಿಯಿಂದ ನಿರ್ವಹಿಸುತ್ತಾರೆ. ಈಗಿನ ಜನರಲ್ ಮನೋಜ್ ಪಾಂಡೆ.
ಭೂಸೇನೆಯಲ್ಲಿ ಒಟ್ಟು ಸುಮಾರು 12,37,117 ಯೋಧರಿದ್ದಾರೆ. ಒಟ್ಟು ಸುಮಾರು 9,60,000ದಷ್ಟು ಕಾಯ್ದಿಟ್ಟ ಯೋಧರಿದ್ದಾರೆ.
ಭಾರತೀಯ ನೌಕಾಪಡೆ ಕರಾವಳಿ ತೀರವನ್ನು ಹಾಗೂ ದ್ವೀಪಗಳನ್ನು ರಕ್ಷಿಸಲು ನೌಕಾಪಡೆಯ ಅಗತ್ಯವಿದೆ. ಭಾರತದ ನೌಕಾಪಡೆಯು ಜಗತ್ತಿನಲ್ಲಿ ಆರನೇ ಅತಿ ದೊಡ್ಡ ನೌಕಾದಳವಾಗಿದೆ. ಅದರ ಮುಖ್ಯಸ್ಥರನ್ನು ಅಡ್ಮಿರಲ್ ಎಂದು ಕರೆಯುತ್ತಾರೆ. ಈಗಿನ admiral Dinesh Kumar Tripathi. INS Vibhuti, INS Godavari, INS Viraat, INS Shivalik ನಂತಹ ವಿಮಾನವಾಹಕಗಳನ್ನು ಹೊಂದಿರುವ ನೌಕಾಪಡೆಯ ಸುಸಜ್ಜಿತವಾಗಿದೆ. ಕರ್ನಾಟಕದ ಕಾರವಾರದಲ್ಲಿ ಸೀಬೋರ್ಡ್ ನೌಕಾನೆಲೆಯನ್ನು ಸ್ಥಾಪಿಸಲಾಗಿದೆ.
ಭಾರತೀಯ ವಾಯುಪಡೆ. ಭಾರತವು ಪ್ರಪಂಚದಲ್ಲಿ ನಾಲ್ಕನೇ ಅತಿ ದೊಡ್ಡ ವಾಯುಪಡೆಯನ್ನು ಹೊಂದಿದೆ. ಈ ವಾಯುಪಡೆ ಮುಖ್ಯಸ್ಥರನ್ನು ಏರ್ ಚೀಫ್ ಮಾರ್ಷಲ್ ಎನ್ನುವರು. ಈಗಿನ ಏರ್ ಚೀಫ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್. ಆಡಳಿತದ ಅನುಕೂಲಕ್ಕಾಗಿ ವಾಯುಪಡೆಯ ಏಳು ಕಮಾಂಡ್ಗಳಾಗಿ ವಿಂಗಡಿಸಲಾಗಿದೆ. ಬೆಂಗಳೂರು, ಹೈದರಾಬಾದ್ ಮತ್ತು ದಿಡಂಗಿನಲ್ಲಿ ತರಬೇತಿ ನೀಡುವ ಪ್ರಮುಖ ಕೇಂದ್ರಗಳಾಗಿವೆ.
ವಾಯುಪಡೆಯು ಜಾಗ್ವಾರ್, ರಫೇಲ್ನಂತಹ ಯುದ್ಧ ವಿಮಾನಗಳನ್ನು ಹೊಂದಿದೆ. ಒಟ್ಟು ಸುಮಾರು 1 ಲಕ್ಷರಷ್ಟು ಯೋಧರು ಮತ್ತು ಸುಮಾರು 1330ರಷ್ಟು ಯುದ್ಧ ವಿಮಾನಗಳನ್ನು ಹೊಂದಿದೆ. ವಾಯುಪಡೆಯು ಬಲಾಢ್ಯವಾಗಿರುವುದು ನಮ್ಮೆಲ್ಲರಿಗೆ ಹೆಮ್ಮೆಯ ಸಂಗತಿಯಾಗಿದೆ.
ಪೂರ್ವ ರಕ್ಷಕ ಪಡೆಗಳು. ರಕ್ಷಣಾ ಪಡೆಗಳಲ್ಲಿ ಅವುಗಳು ಪೂರಕ ರಕ್ಷಣಾ ಪಡೆಗಳು. ಅವುಗಳು ವಿಶ್ರಮದಲ್ಲಿ ಸಂದರ್ಭಗಳಲ್ಲಿ ನೆರವಾಗಲು ಪೂರಕ ರಕ್ಷಣಾ ಪಡೆಗಳು ಕಾರ್ಯನಿರ್ವಹಿಸುತ್ತವೆ. ಗಡಿ ಭದ್ರತಾ ಪಡೆ, ಗಡಿ ರಸ್ತೆಗಳ ಸಂಘಟನೆ, ಕರಾವಳಿ ಪೈರೆಯವರು, ಕೇಂದ್ರ ಕೈಗಾರಿಕೆ ಭದ್ರಪಡೆ.
ಸಹಾಯಕ ರಕ್ಷಣಾ ಸೇವೆಗಳು. ಎನ್ಸಿಸಿ ಸಾಮೂಹಿಕ ಜೀವನದ ಪ್ರಾಧಾನ್ಯ, ನಾಯಕತ್ವವನ್ನು ಮುಂತಾದ ಗುಣಗಳನ್ನು ಎನ್ಸಿಸಿ ಕಲಿಸುತ್ತದೆ. ತರಬೇತಿ ಪಡೆದಿರುವವರಿಗೆ ಸೇನೆಯನ್ನು ಸೇರಲು ವಿಶೇಷ ಆದ್ಯತೆಯನ್ನು ನೀಡಲಾಗುತ್ತದೆ. ಶಿಸ್ತು ಮತ್ತು ಒಗ್ಗಟ್ಟು ಇದರ ಧ್ಯೇಯ ವಾಕ್ಯವಾಗಿದೆ.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ. ರಾಷ್ಟ್ರಾಧ್ಯಕ್ಷರು ಇದರ ಅಧ್ಯಕ್ಷರಾಗಿದ್ದಾರೆ. ಮಾನವೀಯತೆ ಮತ್ತು ಸ್ವಯಂ ಸೇವೆ ಮುಖ್ಯ ಧ್ಯೇಯವಾಗಿದೆ.
ನಾಗರಿಕ ಪೊಲೀಸ್ ಪಡೆಗಳು. ಪೊಲೀಸ್ ಪಡೆಗಳು ರಾಜ್ಯ ಹಾಗೂ ಕೇಂದ್ರ ಮಟ್ಟದಲ್ಲಿವೆ. ಗೃಹರಕ್ಷಕ ದಳ. ಇದು ಪೊಲೀಸ್ ಪಡೆಗೆ ಪೂರಕವಾಗಿ ಕೆಲಸ ಮಾಡುತ್ತದೆ.
ನಮ್ಮ ಯೋಧರು ನಮ್ಮ ಹೆಮ್ಮೆ, ನಾವು ಅವರಿಗೆ ಸದಾ ಚಿರಋಣಿಯಾಗಿರುತ್ತೇವೆ.